ಎಲ್ರಿಗೂ ನಮಸ್ಕಾರ. KPSC ಇಂದ KAS exam ಮರುಪರೀಕ್ಷೆಯಲ್ಲಿ ಕನ್ನಡ ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನು ಸಾಕಷ್ಟು ಮಿಸ್ಟೇಕ್ ಆಗಿತ್ತು. ಇದ್ರ ವಿರುದ್ಧ ನಾವು KPSC ವಿರುದ್ಧ ನಾವು ತುಂಬ ಸಾಕಷ್ಟು ಪ್ರತಿಭಟನೆ ಮಾಡಿದ್ವಿ. ಅದಾದಮೇಲೆ ಸಾಹಿತಿಗಳಿರ್ಬೋದು, ಕನ್ನಡ ಪರ ಹೋರಾಟಗಾರರು, ಎಲ್ಲ ಸಂಘಟನೆಗಳಿಗೂ, ರೈತರು ಇರೋ ಸಂಘಟನೆಗಳಿರ್ಬೋದು, ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳು ಎಲ್ಲರೂ ಒಟ್ಟಾಗಿ 16ನೇ ತಾರೀಕು ನಾವು ಪ್ರತಿಭಟನೆ ಮಾಡಿದ್ವಿ. ಪ್ರತಿಭಟನೆ ಮಾಡಿದ್ಮೇಲೆ ಇಲ್ಲಿವರೆಗೂ ಸರ್ಕಾರ ಯಾವುದೇ ರೀತಿ ಸ್ಪಂದಿಸಿಲ್ಲ. ಯಾಕೆ ಅಂತ ಹೇಳಿದ್ರೆ, ಬರೀ ನಾವು ಕೇಳ್ತಾ ಇರೋದು KAS ಅಲ್ಲಿ ಕನ್ನಡದವ್ರಿಗೆ ಆಗಿರೋ ಅನ್ಯಾಯನ ಸರಿಪಡಿಸಿ ಫರ್ದರ್ ನೀವು ಪ್ರೋಸೆಸ್ ಸ್ಟಾರ್ಟ್ ಮಾಡಿ ಅಂತ ಹೇಳಿ. ಬಟ್ ಆದರೆ ಇಲ್ಲಿವರೆಗೂ ಸರ್ಕಾರದಲ್ಲಿ ನಾವು ಆಲ್ಮೋಸ್ಟ್ ಲಾಸ್ಟ್ ಒಂದು ವಾರ 10 ದಿನದಿಂದ ಓಡಾಡ್ತಾನೆ ಇದ್ದೀನಿ. ಆದರೆ ಇಷ್ಟೆಲ್ಲ ಹೋರಾಟ ಮಾಡಿದ್ರು, ನಾವು 22ನೇ ತಾರೀಕು ಅನಿರ್ದಿಷ್ಟಾವಧಿ ಮಾಡಿದ್ರು, ಸ್ಟೂಡೆಂಟ್ಸಲ್ಲಿ ಇನ್ನೂ ಮೀಟಿಂಗ್ ಮಾಡಿದಾರಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಬಟ್ ಆದರೆ ಇಲ್ಲಿ ಸರ್ಕಾರ ಸಿದ್ದರಾಮಯ್ಯ ಸರ್ ಸುಮಾರು 2 ಸತಿ ಮೀಟಿಂಗ್ ಮಾಡಿದ್ದಾರೆ. ಒಂದು ವಿಧಾನಸೌಧದಲ್ಲಿ ಒಂದು ಸತಿ ಮಾಡಿದ್ದಾರೆ, ಒಂದು ಕೃಷ್ಣಾದಲ್ಲಿ ಮೀಟಿಂಗ್ ಮಾಡಿದ್ದಾರೆ 2 ಸತಿ, ಅದು KPSC ವಿಚಾರವಾಗಿ. ಮತ್ತೆ ಚೀಫ್ ಸೆಕ್ರೆಟರಿ ಮೇಡಮು ಮತ್ತೆ DPR secretary KPSC ಸುಮಾರು 6 ಸತಿ ಮೀಟಿಂಗ್ ಮಾಡಿದಾರಂತೆ. ಯಾಕೆಂದ್ರೆ ನಾವು ಆಲ್ಮೋಸ್ಟ್ ಒಂದು ವಾರ 10 ದಿನದಿಂದ ನಾನು ನೋಡಿದ್ದೆ. ಇದಕ್ಕೂ ಮುಂಚೆ ನಾನು 27ನೇ ತಾರೀಕು ಬಂದಿದ್ದೆ, ಅವತ್ತು ಮೀಟಿಂಗ್ ಆಗ್ತಾ ಇತ್ತು. ಬಟ್ ಆದ್ರೆ ಇಲ್ಲಿ ಸ್ಟೂಡೆಂಟ್ಸ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ ಇವ್ರು ಏನ್ ಮಾಡ್ತಾ ಇದ್ದಾರೆ ಏನಿಲ್ಲ ಅಂತ ಹೇಳಿ. ಆದ್ರೆ ತುಂಬಾ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಮತ್ತೆ ಸ್ಟೂಡೆಂಟ್ಸ್ಗೆ ಇನ್ನೊಂದೇನಪ್ಪ ಅಂದ್ರೆ, ನಾವೆಲ್ಲರೂ ಯುನೈಟ್ ಆಗಿರೋದ್ರಿಂದ ಇಷ್ಟೊಂದೆಲ್ಲ ಚೇಂಜಸ್ ಆಗಿದೆ ಅಂತಂದ್ರೆ, ಇನ್ನು ಮುಂದೆ KPSC ಆಗ ಎಲ್ಲ ಎಕ್ಸಾಮ್ಸ್ ಅಲ್ಲೂ ಫಸ್ಟ್ ಕನ್ನಡದಲ್ಲೇ ಕ್ವಶನ್ ಪೇಪರ್ ಪ್ರಿಪೇರ್ ಆಗಿ ಆಮೇಲೆ ಇಂಗ್ಲೀಷಿಗೆ ಟ್ರಾನ್ಸ್ಲೇಷನ್ ಮಾಡ್ತಾರೆ. ಅದು ಒಂದು ರೂಲ್ ಜಾರಿಗೆ ಮಾಡಿದ್ದಾರೆ. ಮತ್ತೆ ಅದಾದ್ಮೇಲೆ KPSCಲಿ ರೂಲ್ ನಂಬರ್ 1959 ಏನೇನು ರೂಲ್ಸ್ ಇದೆ, ಮತ್ತೆ PC Hota committee, ಅದು ಎಲ್ಲಾನು ಆಲ್ಮೋಸ್ಟ್ ಸರ್ಕಾರ ಇಂಪ್ಲಿಮೆಂಟ್ ಮಾಡೋದಕ್ಕೆ ರೆಡಿ ಇದೆ. ಮತ್ತೆ ನಮಗೆ ಕೇಳ್ತಾ ಇರೋದು ಇವಾಗ KPSC KAS ಮರುಪರೀಕ್ಷೆಯಲ್ಲಿ ಆಗಿರೋ ಕನ್ನಡದವ್ರಿಗೆ ಅನ್ಯಾಯನ ಸರಿಪಡಿಸಿ ಅಂತೇಳಿ ನಾವು ಕೇಳ್ತಾ ಇರೋದು. ಆದರೆ ಇಲ್ಲಿ ನಮಗೆ ಇಷ್ಟು ದಿನ ಆಲ್ಮೋಸ್ಟ್ ಒಂದು ವಾರದಿಂದ ನಾವು ಭೇಟಿ ಮಾಡ್ತಾ ಇದ್ವಿ, ಒಂದು ವಾರದಿಂದ ವಿಧಾನಸೌಧ ಬರ್ತಾ ಇದ್ವಿ. ಆದರೆ DPR Satyavathi madam ನಮಗೆ ಅವಕಾಶ ಮಾಡಿಕೊಟ್ಟಿರ್ಲಿಲ್ಲ. ಬಟ್ ಇವತ್ತು ತುಂಬ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಮತ್ತು ಅದು ಇವತ್ತು ಅವರು ಬಿಲ್ಡಿಂಗ್, ಅವ್ರ ಚೇಂಬರ್ ಏನಿದೆ ಅದ್ರ ಮುಂದೆನೇ ನಾನು ಕುತ್ಕೊಂಡಿದ್ದೆ. ಬಟ್ ಅದು ಅವರಿಗೆ ಇಮಿಡಿಯೇಟ್ ಅವರು ಕರೆದು ಅವ್ರು ಎಲ್ಲ ಈ ಒಂದು ನಮ್ಗೆ ಏನು ಡಿಮ್ಯಾಂಡ್ಸ್ ಇದೆ, 12 ಪಾಯಿಂಟ್ಸ್ 11 ಪಾಯಿಂಟ್ಸ್ ಇದೆ, ಅಷ್ಟಕ್ಕೂ ಆನ್ಸರ್ ಮಾಡಿ ತುಂಬ ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ ಅವರು ತುಂಬ ಕೆಲಸ ಮಾಡ್ತಾರೆ. ಮತ್ತು ಚೀಫ್ ಸೆಕ್ರೆಟರಿ ಮೇಡಮ್ ಇರ್ಬೋದು, ಮತ್ತು ಅಲ್ಲಿರೋ ವಿಧಾನಸೌಧದಲ್ಲಿರೋ ಎಲ್ಲ ಪೊಲೀಸರಿಗೂ ನಾನು ಒಂದು ಧನ್ಯವಾದ ಹೇಳ್ತೀನಿ ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ. ಮತ್ತು ಸರ್ಕಾರ ಅಂದರೆ ನಮ್ಮ ಕರ್ನಾಟಕ ಪೊಲೀಸರಿಗೂ ನಾನು ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ ಒಂದು ಧನ್ಯವಾದ ತಿಳಿಸ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ವಿಚಾರನ KAS ಮರುಪರೀಕ್ಷೆಯಲ್ಲಿ ಆಗಿರೋ ಕನ್ನಡದವ್ರಿಗೆ ಅನ್ಯಾಯ ಆಗಿರೋದನ್ನ ಇಲ್ಲಿಗೆ ನಮ್ಮ ಸಂಘಟನೆಯಿಂದ ಯಾವುದೇ ಕಾರಣಕ್ಕೂ ಬಿಡಲ್ಲ. ಮತ್ತು ಈ ಒಂದು ಪ್ರೋಸೆಸ್ನ ವಿತಿನ್ 6 ಮಂತಲ್ಲಿ ಮುಗಿಸ್ಬೇಕು. ಮುಗಿಸ್ಬೇಕು ಅಂತಂದರೆ ಎಲ್ಲರೂ ನೀವೆಲ್ಲ ಯುನೈಟ್ ಆಗಬೇಕು. ಯುನೈಟ್ ಯಾವ ರೀತಿ ಆಗ್ಬೇಕಂತಂದರೆ, ನಾನು ಒಂದು ಪೋಲ್ ಕೂಡ ಹಾಕಿದ್ದೆ, ನಾವು ಸಂಘಟನೆಯಿಂದ ಮತ್ತೊಮ್ಮೆ ನಾವು ಕೋರ್ಟ್ಗೆ ಹೋಗ್ಬೇಕಾ ಬೇಡ ಅಂತೇಳಿ. ಈ ಹಿಂದೆ ನಾನು ಹೇಳಿದ್ದೆ ವಿಡಿಯೋದಲ್ಲಿ, ಕೋರ್ಟ್ಗೆ ಹೋಗಕ್ ನಮ್ಮ ಸಂಘಟನೆಯಿಂದ ಕೋರ್ಟಿಗೆ ಹೋದ್ರೆ ತುಂಬ ಡಿಲೇ ಆಗುತ್ತೆ ಒಂದು, ಮತ್ತೆ ಪ್ರೋಸೆಸ್ ಡಿಲೇ ಆಗುತ್ತೆ, ಎರಡನೇದೇನಪ್ಪ ಅಂತಂದ್ರೆ ಫೈನಾನ್ಷಿಯಲ್ ಬರ್ಡನ್ ಆಗುತ್ತೆ ಅಂತೇಳಿ. ಇವಾಗ ತುಂಬ ಸ್ಟೂಡೆಂಟ್ಸು ನಾವು ಸಪೋರ್ಟ್ ಮಾಡ್ತೀವಿ ಸರ್, ನಿಮ್ಮ ಜೊತೆ ನಾವಿರ್ತೀವಿ, ನೀವು ಮತ್ತೊಮ್ಮೆ ಪ್ರತಿಭಟನೆ ಮಾಡಿ ಮತ್ತೆ ಕೋರ್ಟಿಗೆ ಹೋಗಿ, ನಾವು ಹಿಂದೆ ಕೋರ್ಟಿಗೆ ಹೋಗಿರೋದು ನೀವು ನೋಡಿದೀವಿ, ನೀವು ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀರಾ ಸ್ಟೂಡೆಂಟ್ಸ್ ಪರವಾಗಿ, ಈವನ್ UPSC ಮತ್ತು ಇದು PSI ಇದು ಎರಡೂ ಸೇಮು ಸೇಮ್ ಒಂದೇ ಡೇಟಲ್ಲಿ ಎಕ್ಸಾಮ್ಸ್ ಇತ್ತು ಮೇನ್ಸ್ ಬರೀಬೇಕಾದ್ರೆ. ಆದರೆ ನಾವು ಅವಾಗೂ ಕೋರ್ಟ್ಗೆ ಹೋಗಿದ್ವಿ, ಸೈಮಲ್ಟೇನಿಯಸ್ಲಿ ಹೋರಾಟನೂ ಮಾಡಿದ್ವಿ. ಸುಮಾರು 77 ಜನ PSI ಆಗಿದ್ದಾರೆ 402 ಅಲ್ಲಿ. ಅದಾದಮೇಲೆ ನಾವು ಬೇರೆ ಬೇರೆ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲೂ ನಾವು ಕೋರ್ಟ್ ಹೋದಾಗ ನಮಗೆ ನ್ಯಾಯ ಸಿಕ್ಕಿದೆ. ಬಟ್ ಆದರೆ ಅವಾಗ ನಮ್ಮ ಫೈನಾನ್ಷಿಯಲ್ ಬರ್ಡನ್ ಇಲ್ಲದೇ ಇರೋ ಅದು ಕಡಿಮೆ ದುಡ್ಡಲ್ಲೇ ನಾವು ಅದಕ್ಕೆ ಜಸ್ಟಿಸ್ ಕೊಡಿಸಿದ್ವಿ. ಬಟ್ ಇವಾಗಲೂ ಅಷ್ಟೇ, ನಾವು ಎಲ್ಲ ವಿದ್ಯಾರ್ಥಿಗಳಿಗೆ ಕೋರ್ಟ್ಗೆ ಹೋಗ್ತೀವಿ, ಅಲ್ಲೂ ಜಸ್ಟಿಸ್ ತೊಗೊತೀವಿ. ಅದ್ರ ಸೈಮಲ್ಟೇನಿಯಸ್ಲಿ ನಾವು ಸರ್ಕಾರಕ್ಕೆ ಈ ವಿಚಾರವಾಗಿ KAS ಕನ್ನಡದವ್ರಿಗೆ ನ್ಯಾಯ ಕೊಡಿಸ್ಲೇಬೇಕು. ಇಡೀ ಕರ್ನಾಟಕದಾದ್ಯಂತ ದೊಡ್ಡ ಮಟ್ಟಕ್ಕೆ ಮತ್ತೊಮ್ಮೆ ಹೋರಾಟ ಮಾಡ್ತೀವಿ. ಯಾಕೆಂದರೆ ಸರ್ಕಾರ ರೆಡಿ ಇದೆ, ಇಲ್ಲಾಂದರೆ KPSC ಏನಾಗಿದೆ ಅಂತಂದರೆ KPSC KPSC ಹೇಳ್ದಂಗೆ ಸರ್ಕಾರ ಕೇಳಂಗ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸರ್ಕಾರ ದಯವಿಟ್ಟು ಈ ವಿಚಾರವಾಗಿ, ಆದರೆ ಸ್ಟೂಡೆಂಟ್ಸ್ ಪರವಾಗಿ ಎಲ್ಲನೂ ಕೆಲಸ ಮಾಡಿದ್ರ, ಬಟ್ ಈ ವಿಚಾರ KPSC ಆಗ್ತಾ ಇರೋ ಒಂದು KAS ಎಕ್ಸಾಮ್ಸಲ್ಲಿ ಮರುಪರೀಕ್ಷೆಯಲ್ಲಿ ಕನ್ನಡದವ್ರಿಗೆ ನ್ಯಾಯ ಕೊಡಿಸ್ಲೇಬೇಕು. ಈ ನ್ಯಾಯ ಕೊಡಿಸೋವರೆಗೂ ನಾವಂತೂ ಫರ್ದರ್ ಕಂಟಿನ್ಯೂಸ್ ಆಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಯಾಕೆ ಅಂತಂದರೆ ಈ ವಿಚಾರದಲ್ಲಿ ಒಂದು ಎರಡು ಕ್ವಶನ್ಸ್ ಆಗಿದ್ರೆ ಏನೋ ಪ್ರಾಬ್ಲಮ್ ಇಲ್ಲ, ಇಲ್ಲಿ ಸಾಕಷ್ಟು ಕ್ವಶನ್ಸು. ಈ ಫಸ್ಟ್ ಟೈಮು ರೀ ಎಕ್ಸಾಮ್ ಮಾಡಿರೋ ಉದ್ದೇಶ ಏನಿತ್ತು, ಕನ್ನಡದಲ್ಲಿ ಮಿಸ್ಟೇಕ್ಸ್ ಆಗಿತ್ತು, ಮತ್ತೆ ಅದೇ ತಪ್ಪು ಮಾಡಿದ್ದಾರಂತಂದ್ರೆ ಇಲ್ಲಿ ಶಿಕ್ಷೆ ಯಾರಿಗಾಗ್ತಾ ಇದೆ? ಸ್ಟೂಡೆಂಟ್ಸ್ಗೆ ಆಗ್ತಾ ಇದೆ. ದಯವಿಟ್ಟು ನಾನು ಸರ್ಕಾರ ಕೇಳ್ತಾ ಇದ್ದೀನಿ, ಎಷ್ಟೋ ಸಾವಿರಾರು ಜನ ಸ್ಟೂಡೆಂಟ್ಸು ಲಾಸ್ಟ್ ಅಟೆಂಪ್ಟ್ ಇದೆ, ಮತ್ತು ಅವ್ರ ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಓದ್ತಾ ಇದ್ದಾರೆ. ನಮ್ಮಲ್ಲಿ ಕೆಲವ್ರು ಕೇಳ್ಬೋದು, ನಾವು ತುಂಬ ಪ್ರಾಮಾಣಿಕ, ನಾವು ಕನ್ನಡದಲ್ಲೇ ಪಾಸ್ ಆಗ್ತಾ ಇದ್ದೀವಿ, ಬರ್ದ್ಬಿಟ್ಟು ಪಾಸ್ ಆಗಿದ್ದೀನಿ, ನಮಗೂ ಅವಕಾಶ ಕೊಡಿ, ಇದನ್ನು ನಮ್ಗೆ ಯಾಕೆ ಸುಮ್ಮನೆ ಇಷ್ಟು ಡಿಲೇ ಮಾಡ್ತೀರಾ ಅಂತೇಳಿ. ಬಟ್ ಆದರೆ ಇಲ್ಲಿ ವ್ಯಕ್ತಿ ಯಾರು ಮೆಜಾರಿಟಿ ತುಂಬ ಬಡವರು ಕನ್ನಡದಲ್ಲಿ ಎಕ್ಸಾಮ್ ಬರೆಯೋಂಥವ್ರು. ಈ KAS ಬರೆಯೋರು ಅಂತ ಹೇಳಿದ್ರೆ ತುಂಬ ಸೀರಿಯಸ್ ಆಗಿ ಎಕ್ಸಾಮ್ಸ್ ಬರೀತಾ ಇರ್ತಾರೆ, ಮತ್ತು ಇದು ಸುಮಾರು 5-6 ವರ್ಷ ತುಂಬ ಕಷ್ಟಪಟ್ಟು ಬರೀತಾ ಇರ್ತಾರೆ. ಅವ್ರಿಗೋಸ್ಕರ ನಾವು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಕನ್ನಡದವ್ರಿಗೆ ನಾವು ಮತ್ತೊಮ್ಮೆ ಹೋರಾಟನೂ ಮಾಡ್ತೀವಿ. ಈವನ್ ಕೋರ್ಟಿಗೂ ಹೋಗೋದಕ್ಕೆ ನಮ್ಮ ಸಂಘಟನೆಯಿಂದ ರೆಡಿ ಇದ್ದೀವಿ. ದಯವಿಟ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು KAS ವಿಚಾರದಲ್ಲಿ ನಿಮ್ಗೆಲ್ಲರಿಗೂ ನ್ಯಾಯ ಬೇಕಂತಂದ್ರೆ ನೀವೆಲ್ಲ ಯುನೈಟ್ ಆಗಬೇಕು. ನೀವೆಲ್ಲ ಯುನೈಟ್ ಆಗಿರೋದ್ರಿಂದನೇ ಇಷ್ಟೆಲ್ಲ ರೀಫಾರ್ಮ್ ಆಗ್ತಾ ಇದೆ. KPSCಲಿ ಇನ್ನೂ ಏನೇನು ರೂಲ್ಸ್ ಇದೆ, PC Hota committee ಇದೆ, ಎಲ್ಲನೂ ಇಂಪ್ಲಿಮೆಂಟ್ ಮಾಡಬೇಕು. ಆ ರೀತಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಮತ್ತೆ ಪ್ರತಿ ವರ್ಷ ರೆಕ್ರೂಟ್ಮೆಂಟ್ ಆಗಬೇಕು, ಮತ್ತೆ ಪೆಂಡಿಂಗ್ ರಿಸಲ್ಟ್ಸ್ ಏನಿದೆ ಅದನ್ನೆಲ್ಲ ಬಿಡಬೇಕು ಅಂತಲೂ ನಾವು ಹೋರಾಟ ಮಾಡ್ತಿದೀವಿ. ಮತ್ತೆ PDOದು ನಿಮಗೆ ನೋಡಿರ್ಬೇಕು, ಭಾಳಷ್ಟು ಅನ್ಯಾಯ. 840 ಜನ ವಿದ್ಯಾರ್ಥಿಗಳು ಎಕ್ಸಾಮ್ಸೇ ಬರ್ದಿಲ್ಲ. ಅದು ಎಷ್ಟು ಅನ್ಯಾಯ ಅಂತಂದ್ರೆ ಅವರೇ ಮಾಡಿರೋದು, 1 ಅವರ್ ಡಿಲೇ ಮಾಡಿರೋದು. ಇದೇ ರೀತಿ KPSC report ಕೊಟ್ಟರು ಅಷ್ಟೇ, KASದು KPSC ಅವ್ರಿಗೆ ಯಾವ ರೀತಿ ಬೇಕೋ ಅದೇ ರೀತಿ ರಿಪೋರ್ಟ್ ಕೊಡ್ತಾರೆ. ನೀವು 1 ಅವರ್ ಕ್ವಶನ್ ಪೇಪರು 840 ಜನಕ್ಕೆ ಸಿನ್ನೂರಲ್ಲಿ 1 ಅವರ್ ಕ್ವಶನ್ ಪೇಪರ್ ಡಿಲೇ ಮಾಡಿದ್ರು ಸರ್ಕಾರಕ್ಕೆ ಏನಂತ ರಿಪೋರ್ಟ್ ಕೊಟ್ಟಿದ್ದಾರೆ ಹೇಳಿ ಇವರು? ಕ್ವಶನ್ ಪೇಪರ್ ಕೊಟ್ಟಿರೋದು ನಾವು ಡಿಲೇನೇ ಮಾಡಿಲ್ಲ ಅಂತ CM ಸರು ಅಸೆಂಬ್ಲಿಯಲ್ಲಿ ಹೇಳ್ತಾರೆ. ಆದರೆ ವಿಡಿಯೋ ನಿಮಗೆ ನೋಡ್ಬೋದು, ಕಂಪ್ಲೀಟ್ ಇದೆ. ಪ್ರತಿಯೊಂದು ರೂಮ್ಸಲ್ಲಿ ಹೋಗ್ಬಿಟ್ಟು ಇನ್ವಿಜಿಲೇಟರ್ಗೆ ಟೈಮ್ ಕೇಳ್ತಾರೆ, ಆ ಟೈಮ್ 10:30 ಆಗಿರುತ್ತೆ. ಆದರೂ ಸರ್ಕಾರ KPSC ಅವ್ರು ಇಷ್ಟು ಮಂಡು ಮಾಡ್ತಿದಾರಂತಂದ್ರೆ, ದಯವಿಟ್ಟು ಸ್ಟೂಡೆಂಟ್ಸ್ ಎಲ್ಲರೂ ಯುನೈಟ್ ಆಗಿ. ಇವತ್ತು ನೀವು ಯುನೈಟ್ ಆಗಿಲ್ಲ ಅಂತಂದ್ರೆ ಮುಂದೆ ಯಾವತ್ತು ನೀವು ಈ ಒಂದು ಎಕ್ಸಾಮ್ಸ್ನ KPSCಯಲ್ಲಿ ಆಗಂಥ ಒಂದು ಪರೀಕ್ಷೆನ ಎದುರಿಸೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಇವತ್ತು KPSC ಅವ್ರು ತುಂಬ ಅಡ್ವಾಂಟೇಜ್ ತೊಗೊತಾರೆ. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸು ಒಂದಾಗಿ KPSC ಬುದ್ಧಿ ಕಲ್ಸೋಣ. ಯಾಕೆಂದರೆ ಇವಾಗ ನಾವು ಮತ್ತೆ ಎಲ್ಲ ಕನ್ನಡ ಪರ ಹೋರಾಟಗಾರರು ಇರ್ಬೋದು, ಪ್ರತಿ ಒಬ್ರಿಗೂ ಸಪೋರ್ಟ್ ತಗೊಂಡು ನಾವು ಮುಂದೆ ಕನ್ನಡದವ್ರಿಗೆ ನ್ಯಾಯ ಕೊಡಿಸ್ಲೇಬೇಕು ಅನ್ನೋದು ನಮ್ಮ ಸಂಘಟನೆಯಿಂದ ನಾವು ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. Thank you, ನಮಸ್ಕಾರ.